ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಏನು ಇವತ್ತಿಷ್ಟು ಖುಷಿ ಖುಷಿಯಾಗಿ ವಿಡಿಯೋ ಮಾಡ್ತಾ ಇದ್ದೀನಿ ಅಲ್ವಾ ನಾನು? ಯಾಕಂದರೆ ಅದಕ್ಕೆ ಒಂದು ಹಿಂದೆ ತುಂಬ ದೊಡ್ಡ ರೀಸನ್ ಇದೆ. ಏನು ರೀಸನು ಅಂತಂದರೆ, ಎಸ್, ಹೇಳ್ತೀನಿ ಬನ್ನಿ. ಎಷ್ಟು ಎಕ್ಸೈಟ್ಮೆಂಟ್ ಅಂದರೆ ಅಷ್ಟೊಂದು ಎಕ್ಸೈಟ್ಮೆಂಟು, ಯಪ್ಪ, ಅಷ್ಟೊಂದು ಎಕ್ಸೈಟ್ಮೆಂಟು. ಹೇಳ್ತೀನಿ ಏನಂತ. ಸುಮಾರು ನಾನು ತುಂಬ ದಿವಸದಿಂದ ಊರಿಗೆ ಹೋಗೇ ಇರಲಿಲ್ಲ. ಒಂದೂವರೆ ವರ್ಷ ಆಯಿತು. ಬರೀ ಕೆಲಸ, ಮನೆ, ಕೆಲಸ, ಮನೆ, ಕೆಲಸ, ಮನೆ, ಇದೇ ಆಗಿ ಹೋಗಿತ್ತು. ಸೊ ಆಫ್ಟರ್ ಲಾಂಗ್ ಟೈಮ್ ನಾನು ನನ್ನ ತವ್ರ ಮನೆಗೆ ಹೋಗ್ತಾಯಿದ್ದೀನಿ. ನಮ್ಮ ಮಮ್ಮಿ ಹತ್ರ ಹೋಗ್ತಾಯಿದ್ದೀನಿ. ಆಲ್ವೇಸ್ ನಮ್ಮ ಮಮ್ಮಿ ಬರ್ತಾ ಇರ್ತಾರೆ, ಅದಕ್ಕೇನಿಲ್ಲ. ಬಟ್ ನನಗೆ ನಾನು ಹೋಗಬೇಕು, ಅಲ್ಲಿ ಓಡಾಡಬೇಕು, ನಮ್ಮೂರು ನೋಡಬೇಕು, ನಮ್ಮೂರಲ್ಲಿ ಓಡಾಡಬೇಕು. ಹಾಗೆ ನನಗೆ ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಬೇಕು ನಾನು. ಸೊ ಅದಕ್ಕೆ ಕೆಲ್ಸಕ್ಕೆ ಹೋಗಿ ಬಂದು ಇವತ್ತು ಈವ್ನಿಂಗ್ ಟ್ರೈನ್ ಇದೆ ನಂದು. ನಾನು ಮತ್ತು ಚಿನ್ನಿ ಹೋಗ್ತಾ ಇದ್ದೀವಿ. ಸೊ ಎಕ್ಸೈಟ್ಮೆಂಟ್, ಏನೇನೋ ಮಾತಾಡ್ತಾ ಇದ್ದೀನಿ ಎಕ್ಸೈಟ್ಮೆಂಟಲ್ಲಿ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಬಾಯ್, ನಾಷ್ಟ ಮಾಡ್ತೀನಿ, ಯಾಕಂದರೆ ನನಗೂ ಆಫೀಸಲ್ಲಿ ಸ್ವಲ್ಪ ಟೈಮ್ ಆಗ್ತಾಯಿದೆ, ಅದಕ್ಕೆ bye. Finally we are in train. ಟ್ರೈನಲ್ಲಿ ಕೂತಿದ್ದೀವಿ ನಾವು. ಈ ಕಡೆ ಬರ್ತೀನಿ. ಸೈಡಲ್ಲಿ ಸಿಕ್ಕಿದೆ, ಅದೇ ಬೇಜಾರು. ಇಲ್ಲಿ ಆ ಕಡೆ ಇರಬೇಕಿತ್ತು, ಸೈಡಲ್ಲಿ ಸಿಕ್ಕಿದೆ ಈ ಕಡೆ. ಅಲ್ಲಿ ಯಾರೂ ಇಲ್ಲ ಅಂದರೆ, ಇಲ್ಲಾಂದರೆ ಅಲ್ಲಿ ಯಾರು ಜೆಂಟ್ಸ್ ಬಂದರು ಅಂದರೆ ಅವ್ರಿಗೆ ಇಲ್ಲೇ ಟ್ರಾನ್ಸ್ಫರ್ ಮಾಡಿ ನಾವು ಆ ಕಡೆ ಶಿಫ್ಟ್ ಆಗ್ತೀವಿ. ಒಂಥರ ಕಂಫರ್ಟೇಬಲ್ಲೇ ಇಲ್ಲ ಇದು. ಚಿನ್ನಿ ಅಂತೂ ಮಲಗ್ತಂದರೆ ಡಬಕ್ಕಂತ ಕೆಳಗಡೆನೇ ಬೀಳುತ್ತೆ.
ಅದಕ್ಕೆ ನಾನು ಮೇಲೆ ಮಲಗ್ತೀನಿ. ಅಕಸ್ಮಾತ್ ಆ ಕಡೆ ಸಿಕ್ಕಾಗ ಅಲ್ಲಿ ಮಲಗ್ತೀನಿ.
ನೋಡಮ್, ಯಾರ ಈ ಕಡೆ ಬರ್ಲೋದ್ರ ಅಂದ್ರೆ ಆ ಕಡೆ ಶಿಫ್ಟ್ ಆಗೋಣ. ಅಲ್ಲಿ ಯಾರ ಬಂದಿರಂದ್ರೆ, ಬರ್ಲೋದ್ರ ಅಂದ್ರೆ ಬಕ್ಕೊಳ್ ಚಲೋ ಆಯ್ತು. ಬರ್ತಾರೆ, ಖಾಲಿ ಇರಲ್ಲ.
ಜೆಂಟ್ಸ್ ಬಂತಾರೆ ಅಂದ್ರೆ ಶಿಫ್ಟ್ ಮಾಡಿ.
ಇದು ಬೆಂಗಳೂರು ಜಂಕ್ಷನ್. ನಾನು ಬೀದರ್ ಜಂಕ್ಷನ್ ನಾನು ಬೆಳಗ್ಗೆ ತೋರಿಸ್ತೀನಿ ನಿಮಗೆ. ಬೀದರ್ ಜಂಕ್ಷನು.
ಸಮೋಸೆ, ಗರಂ ಬಿಸಿ ಗರಂ ಸಮೋಸೆ, ಸಮೋಸೆ.
ಬೇಡ ಸಮೋಸ. ಚಿನ್ನಿ ಕೈಯಿಂದ ರೀಲ್ಸ್ ಮಾಡಿಸ್ತೀನಿ ಇವಾಗ. ಬೆಸ್ಟ್, ಅವಳ ಕೈಯಿಂದ ಮಾಡಿಸ್ತೀನಿ. ನಾನು ಮಾಡಲ್ಲ. ನಾನು ಮಾಡಿದರೆ ಹುಚ್ಚಿ ಅಂತ ಅನ್ಕೊಂಡ್ಬಿಡ್ತಾರೆ ಇಲ್ಲೆಲ್ಲ. ಅವಳ ಕೈಯಿಂದ ಮಾಡಿಸ್ತೀನಿ ಇವಾಗ ನಾನು.
ನಿಂತು ಮಮ್ಮಿ, ಇದು ಟ್ರೈನ್ ಅಲ್ಲ.
ಟ್ರೈನ್ದಾಗ ಎಷ್ಟು ಮಂದಿ ಮಾಡಲ್ಲ ಬಿರಿಯಾನಿ. ಬಂದು ಬಂದು ರೋಡ್ ಬಂದು.
ನಮಸ್ಕಾರ.
ಫೋನ್ ಚಿನ್ನು ಪೈಲೆಕ್ಕೆ ಹೋಗ್ಯದ, ಅದು ಖಾಲಿ ಮ್ಯಾಲಿಂದ ಇಟ್ಟದ. ಮಾಮಿದ್ ಹಂಗಾಗ್ಯದ ಹಂಗೆ ಆಗ್ಯದ. ನನ್ ಬಿ ಫೋನ್ ಪೂರಾ ಹೋಗ್ಯದ. ಸುಮ್ಮನೆ ನಡಿಲತ್ತದ ಅಂದ್ರೆ ನಡಿಲತ್ತದ ಅಟ್ಟೆ.
ಅದು.
ಬಾಯ್. Good morning. ಬೆಳಗ್ಗೆ ಬೆಳಗ್ಗೆ ಟೈಮು ಟ್ರೈನ್ ನಿಂತ್ಕೊಂಡಿದೆ. ನಮ್ಮೂರಿಗೆ ಹತ್ರ ಹತ್ರ ಇದ್ದೀವಿ ನಾವಿವಾಗ. ಬಂತು ನೋಡೋದು ಇಂಜಿನ್ ಗುಡುಗುಡುಕು. ಜಲ್ದಿನೇ ಬರ್ತದೆ ನೋಡಿ ಗಾಡಿ. Good morning.
ನಿಂದರ್.
Finally
ನಿಂದರ್.
finally, finally, finally we are in Bidar. ಬಂದಿದ್ದೇವೆ ಬೀದರ್ಗೆ. ನೋಡಿ ಯಾರು, ಸಾರಿ, ನಗ್ತಾ ಇದ್ದಾರೆ ಯಾರೋ ನೋಡಿ. ಸೊ ಎಕ್ಸೈಟ್ಮೆಂಟ್. ಹೋಗ್ಬಿಟ್ಟು ಸಿಗ್ತೀವಿ.
ಮನೆಗೆ ಹೋಗ್ಬಿಟ್ಟು.
ಮನೆಗೆ ಹೋಗ್ಬಿಟ್ಟು ಸಿಗ್ತೀವಿ. ಬಾಯ್. ನಾನು ಮಧ್ಯಾಹ್ನ ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ ಅನ್ನ ನಾನು ವೀಡಿಯೋನೇ ಮಾಡಿಲ್ಲ. ಮನೆಗೆ ಹೋಗಿ ಎಕ್ಸೈಟ್ಮೆಂಟಲ್ಲಿ ವೀಡಿಯೋ ಅದು ಯಾವುದು ಎಲ್ಲ ಮರ್ತೋಯ್ತು ನನಗೆ. ಆಮೇಲೆ ನಮ್ಮ ಅಜ್ಜಿನ ನೋಡೋಕೆ ಹೋಗ್ತಾ ಇದ್ದೆ ನಾನು, ಅಂದರೆ ನಮ್ಮ ಮಮ್ಮಿದು ತಾಯಿಗೆ ನೋಡೋಕೆ ಹೋಗ್ತಾ ಇದ್ದೆ. ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ಹುಷಾರಿರಲಿಲ್ಲ. ಅದಕ್ಕೆ ಮೇನ್ ಬಂದುಬಿಟ್ಟು ನಾನು ಅದೇ ನೋಡೋಕ್ಕೆ ಅಂತಲೇ ಬಂದಿದ್ದೆ ಊರಿಂದ ಇಲ್ಲಿಗೆ. ನಮ್ಮ ಅಜ್ಜಿನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಸೊ ಹಾಗಾಗಿ ಹಾಗೆ ಹೋಗಬಾರ್ದು, ಅಂದರೆ ತುಂಬ ದಿವಸ ಆದಮೇಲೆ ಬಂದಿದ್ದೀನಿ, ಬರೀ ಕೈಯಿಂದ ಹೋಗಬಾರ್ದು ಅಂತ ನಮ್ಮೂರಲ್ಲಿ ನಾನು ಸ್ವಲ್ಪ ಬ್ರೆಡ್ಡು, ಆಮೇಲೆ ಇಲ್ಲಿ ಗ್ರೇಪ್ಸು ಎಲ್ಲ ತಗೊಂಡು ಇಲ್ಲಿ ನೋಡಿ ನಾನು ತಿಂದು ನೋಡ್ತಾ ಇದ್ದೀನಿ. ನಮ್ಮ ಬೆಂಗಳೂರಲ್ಲಿ ಅಂದರೆ ಏರಿಯಾ ಫುಲ್ ಎಲ್ಲ ಗೊತ್ತಿದ್ದಾರೆ, ತಗೊಂಡು ತಿಂದರು ಏನೂ ಅನ್ನಲ್ಲ. ಅಲ್ಲಿ ನೋಡ್ತಾ ಇದ್ದೀನಿ ಟೇಸ್ಟ್ ಹೇಗಿದೆ ಅಂತ.
ನೋಡಿ ನಮ್ಮೂರು ಎಷ್ಟು ಎಕ್ಸೈಟ್ಮೆಂಟ್, ನಿಮಗೆಲ್ಲನೂ ಹೀಗೆ ಎಕ್ಸೈಟ್ಮೆಂಟ್ ಆಗುತ್ತಲ್ವ? ಅಂದರೆ ನಮ್ಮೂರಲ್ಲಿ ನಾನು ಹೋಗಿ ಅಲ್ಲಿ ನೋಡಿ ಇನ್ನೊಂದು ತಿಂದು ನೋಡಿ ಅಂತ ಅಲ್ಲಿ ಯಾರು ಹೇಳ್ತಾಯಿದ್ರು, ಹಂಗೇ ತಿಂದು ನೋಡಿದೆ ನಾನು. ಆಮೇಲೆ ಇಲ್ಲಿ ಈವ್ನಿಂಗು, ಆಮೇಲೆ ನಮ್ಮೂರಿಗೆ ಹೋಗಿ ನಾನು ಪಾನಿಪುರಿ ತಿಂದೇ ಇರೋಕ್ಕಾಗುತ್ತಾ? ಯಪ್ಪ, ನೋ ವೇಸ್, ಸಾಧ್ಯನೇ ಇಲ್ಲ. ಪಾನಿಪುರಿ ತಿನ್ನಲೇಬೇಕು ನಾನು ಅಲ್ಲಿ. ನೋಡಿ ನಮ್ಮ ಚಿನ್ನಿಗೆ ನಾನೇನೋ ಬೈತಾ ಇದ್ದೆ, ಯಾಕಂದರೆ ಅವರು ತಿನ್ನು ತಿನ್ನು ಅಂದರೆ ತಿಂತಾನೇ ಇಲ್ಲ, ಏನೂ ತಿಂತಲ್ಲ, ಏನು ತಗೊಂಡು ತಿನ್ನು ಅಂದರೂ ತೊಗೊಂಡು ತಿಂತಾ ಇಲ್ಲ. ಏನು ಅದಕ್ಕೆ ಕೋಪ ಬರ್ತಾಯಿತ್ತು ನನಗೆ. ಅದಕ್ಕೆ ಬಾ ತಿನ್ನು ಅಂದರೂ ತಿಂತಾಯಿಲ್ಲ, ನಾನು ಒಲ್ಲ ನಾನು ಒಲ್ಲ ಅಂತವಳೆ. ಅದೇನೋ ಬೆಂಗಳೂರಲ್ಲಿ ಸಿಗೋದೆ 10 ರೂಪಾಯಿದು ಜ್ಯೂಸ್ ತೊಗೊಂಡು ಕುಡಿತಾವಳೆ, ಕುಡಿತೀನಿ ಅಂತವಳೆ. ಸಿಗದೆ ಒಂದು ವರ್ಷ ಒಂದೂವರೆ ವರ್ಷ ಅವಳಿಗೋಸ್ಕರ ನಾನು ತಿಂದಿಲ್ಲ, ಅರ್ಧಂಬರ್ಧ ತಿಂದು ಹಂಗೆ ಬಿಟ್ಬಿಟ್ಟೆ. ನೋಡಿ ನಮ್ಮೂರಲ್ಲಿ ಹಂಗೆ ಕೊಡ್ತಾರೆ ಪಾನಿಪುರಿ. ಆಹಾ, ಇವಾಗಲೂ ಬಾಯಿಗೆ ನೀರು ಬರ್ತಾಯಿದೆ ನನಗೆ, ಹೇಳುವಾಗಲೂ ಬಾಯಿಗೆ ನೀರು ಬರ್ತಾಯಿದೆ. ಅದನ್ನು ಸ್ವಲ್ಪ ಬಿಸಿ ಮಾಡಿದ್ರಂತೂ ಇನ್ನೂ ಸಖತ್ತಾಗಿ ಟೇಸ್ಟಾಗಿರುತ್ತೆ. ನಾನು ಅದೇ ಹೇಳ್ತಾಯಿದ್ದೆ ಆ ಅಣ್ಣನಿಗೆ, ಸ್ವಲ್ಪ ಬಿಸಿ ಮಾಡಿ ಅಂತ ಹೇಳ್ತಾಯಿದ್ದೆ. ಏನು ಚೆನ್ನಾಗಿರುತ್ತೆ ಗೊತ್ತಾ? ಬೆಂಗಳೂರಲ್ಲೆಲ್ಲ ಪೊಟ್ಯಾಟೊ ಆ್ಯಡ್ ಮಾಡ್ತಾರೆ, ಅಲ್ಲಿ ಹಸಿ ಬಟಾಣಿ ಆ್ಯಡ್ ಮಾಡ್ತಾರೆ. ಸಖತ್ತಾಗಿರುತ್ತೆ. ಎಲ್ಲ ರಶ್ ಇರುತ್ತೆ, ಎಲ್ಲ ಕಾಲೇಜ್ ಹುಡುಗಿಯರು ಅದು ಇದು ಫ್ಯಾಮಿಲೀಸು ಎಲ್ಲನೂ ಬಂದು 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 ತಿನ್ಕೊಂಡು ಹೋಗ್ತಾರೆ. ನಾನು ಬಾರ್ಸೋದು ಒಂದೇ ಮಾಡ್ತಾಯಿದ್ದೀನಿ, ಆ ಕಡೆ ಈ ಕಡೆ ಏನೂ ನೋಡ್ತಾಯಿಲ್ಲ, ಜಸ್ಟ್ ತಿನ್ನೋದೊಂದೇ ಪಾನಿಪುರಿ. ವಾವ್. ಆ ಥರ ಮನೇಲಿ ಮಾಡಿದರೆ ಟೇಸ್ಟು ಬರೋದೇ ಇಲ್ಲ. ನೋಡಿ ನಮ್ಮ ಚಿನ್ನಿಗೋಸ್ಕರ ನಾನು ಸ್ವಲ್ಪನೇ ತಿಂದೆ, ಒಂದು 5-6 ತಿಂದೆ ಅಷ್ಟೇ. ಆಮೇಲೆ ಮತ್ತೆ ದಹಿ ಪುರಿ ತಿಂದೆ.
ಇಲ್ಲಿ ನೋಡಿ ನನ್ನ ದಹಿಪುರಿ. ಇಲ್ಲೆಲ್ಲ ಏನಂತಾರೆ ಗೊತ್ತಿಲ್ಲ, ಬಟ್ ದಹಿಪುರಿ ಸಖತ್ತಾಗಿರುತ್ತೆ ಅಲ್ಲಿ ನಮ್ಮೂರಲ್ಲಿ. ಆಹಾ, ನೋಡಿದ್ರೆ ಹೆಂಗೆ ಬಾಯಿಗೆ ನೀರು ಬರ್ತಾ ಇದೆ ಅಲ್ಲ. ಇದು ನೋಡಿ, ಇದು ತಗೊಂಡಿದ್ದಾಳೆ ಅವಳು 10 ರೂಪಾಯಿ ಜ್ಯೂಸು. ಪಾಪ ಅವಳಿಗೆ ಬೆಂಗಳೂರಲ್ಲಿ ಸಿಗೋದೇ ಇಲ್ಲ ಆ ಥರ ಜ್ಯೂಸು. ಬೀದರಲ್ಲಿ ಹೋಗಿ ಅಲ್ಲಿನೂ ಅದೇ ಕುಡ್ದಿದ್ದಾಳೆ ಹೋಗಿ. ವಿಚಿತ್ರ ಅದೊಂದು ನಮ್ಮ ಚಿನ್ನು. ಚೆನ್ನಾಗಿ ಅನಿಸ್ತಾ ಇದೆ ಅಲ್ವಾ, ಕಲರ್ಫುಲ್ಲಾಗಿ. ಟೇಸ್ಟು ಹಂಗೆ ಸಖತ್ತಾಗಿತ್ತು, ಸೂಪರಾಗಿತ್ತು. ನಿಜ ಇವಾಗ ನೋಡಿದ್ರು ತಿನ್ನಬೇಕು ಅಂತ ಅನಿಸ್ತೈತೆ ನನಗೆ. ಇವಾಗ ಎಲ್ಲಿ ವಾಪಸ್ ಹೋಗ್ಬೇಕಾಗುತ್ತೆ ನಾನು. ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ನಾನು ನಮ್ಮೂರಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೇನೆ. ನೆನ್ನೆಯಿಂದ ಮಾಡಿದ್ದೀನಿ, ಅಂದರೆ ಒಂದು ಸ್ವಲ್ಪ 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 ಮಾಡಿರೋದು. ಇವತ್ತು ಪ್ರಾಪರಾಗಿ ನಾನು ವಿಡಿಯೋ ಹಿಡ್ಕೊಂಡು ಮಾಡ್ತಾ, ಅಂದರೆ ಫೋನ್ ಹಿಡ್ಕೊಂಡು ಮಾಡ್ತಾ ಇರೋದಂದರೆ ಇವತ್ತು ಪ್ರಾಪರಾಗಿ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಅದು ನಮ್ಮೂರಿಂದ, ತವ್ರ ಮನೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಎಸ್, ರೆಡಿಯಾಗಿ ಕೂತಿದ್ದೀನಿ. ಟೈಮು 10:30. ಕೆಲಸ ಇದೆ ಬ್ಯಾಂಕ್ದು, ಅಲ್ಲಿ ಹೋಗಬೇಕು. ರೆಡಿಯಾಗಿ ಕೂತಿದ್ದೀನಿ. ನೋಡಿ ಅವಳು ಹೆಂಗೆ ಮುಖ ನೋಡ್ತಾಳೆ. ಅವಳಾದರೂ ಮಾಡಲ್ಲ, ನಾನು ಮಾಡ್ತಾಯಿದ್ರೆ ಮುಖ ನೋಡ್ತಾಳೆ. ಅವಳ ಬುದ್ಧಿನೇ ಇಷ್ಟು. ಅವಳು ನೆನ್ನೆಯಿಂದ ರೀಲ್ಸ್ ಮಾಡಬೇಕಂತ, ಯಾರೂ ಶೂಟ್ ಮಾಡೋರಿಲ್ಲ, ಅದಕ್ಕೆ ಸುಮ್ಮನೆ ಕೂತಿದ್ದೀನಿ. ಮಾಡ್ತೀನಿ. ಊಟ ತಿಂದ್ಬಿಟ್ಟು ಹೋಗಬೇಕು, ಎಲ್ಲೋ ಬ್ಯಾಂಕಿಗೆ ಹೋಗಬೇಕು. ಊಟ ಮಾಡಿಬಿಟ್ಟು ರೈಟ್ ರಯ್ಯ ಬಾಯ್. ಹಿಂಗೆ ಸಿಗುತ್ತೆ ನಿಮಗೆ ಕ್ಲಿಪ್ಪು, ಚಿಕ್ಕ ಚಿಕ್ಕದು ಚಿಕ್ಕ ಚಿಕ್ಕದು ಕ್ಲಿಪ್ಸು ಸಿಗುತ್ತೆ ಊರ್ದು. ಯಾಕಂದರೆ ರೆಸ್ಟ್ ಮಾಡೋಕ್ಕೆ ಬಂದಿದ್ದೀನಿ, ರೆಸ್ಟ್ ಮಾಡಬೇಕು, ಓನ್ಲಿ ರೆಸ್ಟ್ ಮಾಡಬೇಕು. ವಿಡಿಯೋ ಯಾವುದು ಮಾಡಬಾರ್ದು ಅಂದ್ಕೊಂಡಿದ್ದೆ, ಬಟ್ ಮೆಮೊರೀಸ್ ಇರಬೇಕಲ್ವ, ಇಲ್ಲಿದ್ದು ಒಂದು ಸ್ವಲ್ಪ ಮೆಮೊರೀಸ್ ಇರಬೇಕಲ್ವ. ಸೊ ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಅಲ್ಲಿ ಹೋಗಿ ಇಲ್ಲೇನು ಮಾಡಲ್ಲ, ಎಂಥದ್ದು ಮಾಡಲ್ಲ. ಮತ್ತೆ ರಿಟರ್ನ್ ನಾನು ಬೆಂಗ್ಳೂರಿಗೆ ಬಂದಮೇಲೆ ಎಡಿಟ್ ಮಾಡಿಬಿಟ್ಟು ಹಾಕ್ತೀನಿ, ಇಲ್ಲೇನು ಹಾಕಲ್ಲ ನಾನು. ಬಾಯ್. ಇಲ್ಲಿ ನೋಡಿ, ಮತ್ತೆ ಹೊರಗಡೆ ಹೋಗಿದ್ವಲ್ಲ, ಹಾಗೆಯೇ ನಮ್ಮ ಅಮ್ಮನಿಗೆ ಕನ್ನಡಕ ಇಲ್ಲ ಅಂತ ಹೇಳ್ತಾಯಿದ್ರು ತುಂಬ ದಿವಸದಿಂದ. ಪಾಪ ಕಣ್ಣಲ್ಲಿ ನೀರು ಸೋರ್ತಾ ಇದೆ, ಕಣ್ಣಲ್ಲಿ ನೀರು ಬರ್ತಾಯಿದೆ, ನನಗೆ ಕನ್ನಡಕ ಚೇಂಜ್ ಮಾಡಬೇಕು ಅಂತ ಎಲ್ರಿಗೂ ಹೇಳ್ತವ್ರೆ, ಯಾರೂ ಕೇರ್ ಮಾಡ್ತಾ ಇರಲಿಲ್ಲ. ಅದಕ್ಕೆ ನಾನು ಹಂಗೆ ಟೈಮ್ ಸಿಕ್ತಲ್ಲ ಸ್ವಲ್ಪ, ಸೊ ಹಾಗಾಗಿ ಪಾಪ ಅಲ್ಲೆಲ್ಲ ಹೇಳ್ತವ್ರು ನೋಡಿ, ಅದಕ್ಕೆ ಕನ್ನಡಕ ಕೊಡಿಸ್ಬಿಟ್ಟೆ ಅವ್ರಿಗೆ.
ಹೇಳ್ತಾನೆ ಅವರೇ ಪಾಪ, ಸುಮಾರು ಒಂದು 2 ವರ್ಷದಿಂದ ಹೇಳ್ತಾನೆ ಅವರೇ, ಕನ್ನಡಕ ಯಾಕೋ ನೀರು ಹೊಡಿತಾ ಇದೆ ಕಣ್ಣಿಗೆ, ಏನಾದರೂ ಜಾಸ್ತಿ ನೋಡಿದರೆ ಅಂತ ಹೇಳ್ತಾನೆ ಇದ್ದರು. ಹಂಗೆ ಅಲ್ಲೇ ತೋರಿಸ್ಬಿಟ್ಟು ಅಲ್ಲೇ ಕನ್ನಡಕ ಕೊಡಿಸ್ಬಿಟ್ಟೆ. ನಮ್ಮದೇನು ಯಾವಾಗಲೂ ಅಳ್ತಾನೆ ಇರ್ತೀವಿ ನಾವು. ಇದು ನೋಡಿ ಓವರ್ ಆ್ಯಕ್ಟಿಂಗ್ ಹೆಂಗೆ ಮಾಡ್ತೈತೆ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, <laughs> ಅಲ್ಲಿ ನೋಡಿ. ನಮ್ಮಮ್ಮ ಅಲ್ಲೆಲ್ಲ ನಂಬರ್ಸ್ ಎಲ್ಲ ಹೇಳ್ತಾಯಿದ್ರೆ ಇವಳು ನಗು ಬರ್ತಾಯಿತ್ತು. ಅಲ್ಲೇ ಒಂದು ಹಾಫ್ ಆ್ಯನ್ ಅವರಲ್ಲಿ ಕನ್ನಡಕನೇ ಕೊಟ್ಬಿಟ್ರು. ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ನಾನು ರೀಲ್ಸ್ ಮಾಡೋಕ್ಕೆ ಅಂತಲೇ ಇಷ್ಟೊಂದು ರೆಡಿಯಾಗಿದ್ದೆ. ಎಸ್, ನನ್ನ ರೀಲ್ಸ್ ಆಯಿತು ಕಂಪ್ಲೀಟ್, ಒಂದೆರಡೇ ಆಯಿತು. ನಾವು ಪ್ರಾಕ್ಟೀಸ್ ಮಾಡೋಷ್ಟರಲ್ಲೇ ಮೇಲೆ ಕತ್ತಲೆ ಆಗೋಯ್ತು. ಸೊ ಹಾಗಾಗಿ ಬಂದ್ವಿ ವಾಪಸ್ಸು. ಒಂದೆರಡೇನೋ ಮಾಡಿದ್ವಿ ಅಷ್ಟೇ, ಯಾಕಂದರೆ ಅಲ್ಲಂತೂ ಟೈಮ್ ಸಿಗಲ್ಲ. ಸೊ ಹಾಗಾಗಿ ಇಲ್ಲಿ ಮಾಡೋಣ ಅಂತ <coughs> ಒಂದು ಎರಡು ಮಾಡಿದ್ವಲ್ಲ ಅಷ್ಟೇ. ಇಲ್ಲಿ ಕ್ಲಿಪ್ಪು ಚಿಕ್ಕ ಚಿಕ್ಕ ಕ್ಲಿಪ್ಗಳು ಸಿಗುತ್ತೆ ನಿಮಗೆ, ನಮ್ಮೂರ್ದು ಜಾಸ್ತಿ ಏನು ಸಿಗಲ್ಲ, ಯಾಕಂದರೆ ಜಾಸ್ತಿ ನಾನು ವೀಡಿಯೋನೇ ಮಾಡ್ತಾಯಿಲ್ಲ ಇಲ್ಲಿ. ಫುಲ್ಲು ಹೋಗಿ whole vlog one day one vlog ಆಗುತ್ತೆ ಅಷ್ಟೇ. ಸೊ ಹಾಗಾಗಿ ನೋಡಿ ಎಲ್ಲ ಇದೆ, ಎಲ್ಲ ನಮ್ಮ ಅತ್ತಿಗೆದು ಮ್ಯಾಚಿಂಗ್ ಮ್ಯಾಚಿಂಗ್ ಎಲ್ಲ ಸಿಕ್ತು ನನಗೆ. ಸೊ ಬಾಯ್. ಎಲ್ಲ ಅನ್ಮೇಕಪ್, ಇಷ್ಟೊತ್ತರೆಗೂ ಮೇಕಪ್ಪು, ಆಮೇಲೆ ಅನ್ಮೇಕಪ್ ಆಗಿ ಸಿಗ್ತೀನಿ. ಬಾಯ್.
ಹಾಯ್ ಫ್ರೆಂಡ್ಸ್, ಸೊ ನೀವು ಅಬ್ಸರ್ವ್ ಮಾಡಿರ್ತೀರ, ನನ್ನ ಕೂದಲು ಆ್ಯಕ್ಚುಲಿ ಇಲ್ಲಿ ಬರೋದು, ಇಲ್ಲೇ ಹಿಂಗೆ ಬರುತ್ತೆ. ನಾನು ಕಟ್ ಮಾಡಿಸ್ಕೊತಿದ್ದೀನಿ. ಹಾಫ್ ಆಫ್ the ಕೂದಲೇ ನಾನು ಕಟ್ ಮಾಡಿಸ್ಕೊಂಡಿದ್ದೀನಿ. ಸೊ ಇವಾಗ ನಾನು ತೋರಿಸ್ತೀನಿ ನಾನೇನೇನು ತಂದೆ. ಸೊ here first we ಇತ್ತು ಹನು ಮಮ್ಮಗೆ ಒಂದು ವಾಟರ್ ಬಾಟಲ್. ಆ್ಯಕ್ಚುಲಿ ಅವಳಿಗೆ ಯೆಲ್ಲೋ ಕಲರ್ ಇಷ್ಟ, ಬಟ್ ಯೆಲ್ಲೋ ಕಲರ್ದಲ್ಲಿ ಇತ್ತು, ಬಟ್ ಅದು ಡ್ಯಾಮೇಜ್ ಆಗಿತ್ತು. So we bought orange colour. ಹನಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಇದು ಹನಿಗೊಂದು ವಾಟರ್ ಬಾಟಲ್, ಅವಳು ಕೇಳ್ತಿದ್ಲು ವಾಟರ್ ಬಾಟಲ್ ಅಂತ. ಸೊ ಇದು ಒಂದು ಹನಿ ವಾಟರ್ ಬಾಟಲ್ ಚೆನ್ನಾಗಿದೆ. And this one for me water bottle. ನನಗೂ ಒಂದು ವಾಟರ್ ಬಾಟಲ್ ಬೇಕಾಗಿತ್ತು. ಸೊ ಇದು ಬಟರ್ಫ್ಲೈ ವಾಟರ್ ಬಾಟಲ್ ನಾನು ತೊಗೊಂಡಿದ್ದೀನಿ, ವೈಟ್ ಕಲರ್, ಫುಲ್ ವೈಟ್. ಬೇರೆದಿತ್ತು, ಬಟ್ ಅದು ಟ್ರಾನ್ಸ್ಪರೆಂಟ್ ಇತ್ತು. So I don't want that, I took this one butterfly. So beautiful ಆಗಿದೆ, ಚೆನ್ನಾಗಿದೆ ಬಟರ್ಫ್ಲೈ. ಇದು ಹೆಸರೇ ನಾನು ಬಟರ್ಫ್ಲೈ ವಾಟರ್ ಬಾಟಲ್, ಮಸ್ತ್.
ನೆಕ್ಸ್ಟ್ ಇಷ್ಟು ಇದು ದೀಪ ಹಚ್ಚ, ದೀಪದ ಕೆಳಗಡೆ ಇಕ್ಕಕ್ಕಂತ ಅಮ್ಮ ಇದೊಂದು ಇದು ತಗೊಂಡಿದ್ದಾರೆ, ಪ್ಲೇಟ್. ದೀಪ ಹಚ್ಚಕ್ಕೆ, ದೀಪ ಹಚ್ಚಿ ದೀಪ ಇದ್ರ ಕೆಳಗಡೆ ಇಕ್ಕಕ್ಕೆ ಅಮ್ಮ ತಗೊಂಡಿದ್ದಾರೆ. ನೆಕ್ಸ್ಟ್
ಹಾಗೆ ಪಿಚ್ಚದ ನೈಟಿ ಅದು ಹಂಗೆ ಬಿಚ್ಚಿಗೆ ತಕೋ.
ಸೊ ಈ ಥರ ಕೌರಿ ಶೆಲ್ಸ್ ಕೀ ಚೈನ್, ಕೌರಿ ಶೆಲ್ಸ್ ಎಲ್ಲೋಯ್ತು?
ಪ್ಯಾಂಟ್ ಅದ ನಕೋ ಬರ್ತದೆ.
ಈ ಥರ ಕೌರಿ ಶೆಲ್ಸ್ ಕೀ ಚೈನ್. ನನಗೆ ಮತ್ತು ಮಾವನಿಗೆ ಎರಡು ಕೌರಿ ಶೆಲ್ಸ್ ಕೀ ಚೈನ್ ಸೂಪರ್ ಆಗಿದೆ. And then this is the scale, 20 centimeter scale. Doraemon ಇದರಲ್ಲಿ ಪಜಲ್ಸ್ ಇದೆ, ಆಟ ಆಡೋಕ್ಕೂ ಇದೆ. ಇದು ಪೆನ್ಸಿಲ್ ಸೆಟ್. ಪೆನ್ಸಿಲ್ ಸೆಟ್ಸ್ ಇದರಲ್ಲಿ red colour, orange colour, yellow colour, green colour, blue colour, dark blue colour, pink colour, ಎಲ್ಲ ಕಲರ್ಸ್ ಇದ್ದಾವೆ ಇದರಲ್ಲಿ. ಸೊ ಫ್ರೆಂಡ್ಸ್, ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಟಾಟಾ, ಬಾಯ್ ಬಾಯ್.
ಸಾಕ ಮೂರು ಸಾಕವ, ಹೆಚ್ಚಿಗೆ ಬಲ್. ಯಾರ್ಯಾರ ಹತ್ರ ಈ ಥರ ಸ್ಪೂನ್ ಇದೆ ಹೇಳಿ. ಇದೆಲ್ಲ ಹಳ್ಳಿಗಳ ಕಡೆನೇ ಸಿಗೋದಿಂಥ ಸ್ಪೂನು, ಎಣ್ಣೆ ಹಾಕೋದು. ನಾನು ನಮ್ಮೂರಲ್ಲಿ ಸಿಂಪಲ್ ಆಗಿ ಆಲೂ ಭಾತ್ ಮಾಡ್ತಾಯಿದ್ದೀನಿ.
ಹೈಟ್ ಸಾಕಾಗ್ತಾ ಇಲ್ಲ, ಅದಕ್ಕೆ ಕೆಳಗಡೆ ಚೇರ್ ಇಟ್ಕೊಂಡು ಮಾಡ್ತಾ ಇದ್ದೀನಿ ನಾನು. ಇದು ಎಲ್ಲ ಹೈಟ್ ಇದೆ, ಕುಕ್ಕರು ಹೈಟ್ ಇದೆ. ಸೊ ಹಾಗಾಗಿ ನಾನು ಫಸ್ಟು ಎಣ್ಣೆನ ಹಾಕಿದ್ದೀನಿ. ಇವಾಗ ನಮ್ಮ ಮಮ್ಮಿ ಪೂರಿ ಮಾಡಿಟ್ಟಿದ್ದಾರೆ ನಮಗೋಸ್ಕರನೇ ಅಂತ, ಅವ್ರು ತಿನ್ನಲ್ಲ, ಮಾಡಿಟ್ಟಿದ್ದಾರೆ. ನಾನಿಲ್ಲಿ ಆಲೂ ಭಾತ್ಗೆ ನೋಡಿ ಆಲೂ ದಪ್ಪ ದಪ್ಪ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಗೋಬಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಮೆಣಸಿನ್ಕಾಯಿ, ಟೊಮಾಟೊ, ಈರುಳ್ಳಿ ಇಷ್ಟೆಲ್ಲ ಒಂದೇ ಸಾರಿ ಹಾಕ್ಬಿಡ್ತೀನಿ ನಾನು. ಯಾಕಂದರೆ ನಮಗೆ ಯಾವುದು ಜಾಸ್ತಿ ಹಾಫ್ ಫ್ರೈ ಬೇಕು ಅಷ್ಟೇ, ಜಾಸ್ತಿ ಫ್ರೈ ಆಗೋದು ಬೇಡ. ಇನ್ನೊಂದು ಥೋಡೆ ಎಣ್ಣೆ ಹಾಕಾರೆ ಅವು ಬೆಳ್ಳುಳ್ಳಿ ಜಾಸ್ತಿ ಎಣ್ಣೆ ಹಾಕೋದು. ಉತ್ತರ ಕರ್ನಾಟಕ ಸ್ಟೈಲ್ ಆಲೂ ಭಾತ್. ಇಲ್ಲಿ ನೋಡಿ, ಕರಿಬೇವನ್ನ ಹಿಂಗೆ ಹಾಕ್ತಾ ಇದ್ದೀನಿ. ಚಕ್ಕೆ ಲವಂಗ ಏನು ಇಲ್ಲ ಇದಕ್ಕೆ, ಜಸ್ಟ್ ಅಷ್ಟೇ, ಏನಿಲ್ಲ, ಎಂಥದ್ದು ಇಲ್ಲ. ಉಪ್ಪಲ್ಲಿ ಇಟ್ರ ಮಮ್ಮಿ?
ಇಲ್ಲ, ನಾವು
ಎಲ್ಲಿ?
ಇಲ್ಲ ಇರ್ತಿತ್ತು ಏಕ.
ಒಂದು 5 ನಿಮಿಷ ಮುಚ್ತೀನಿ ಇದನ್ನ ಹಿಂಗೆ. ಒಂದು 5 ನಿಮಿಷ ಆದ್ಮೇಲೆ ಸಿಗ್ತೀನಿ ಮತ್ತೆ. ಅದು ಮಾಡ್ದ ಅಂದ್ರೆ ಅದು ಹೆಂಗೆ ಅರಿಬೇಕು ಇದು?
ಹಾಕದ್ರೊಳಗೆ ತಿಂಡಿ.
ಒಬ್ಬಟ್ಟು ಮಾಡ್ತಾ ಇದ್ದೀನಿ ನಾನು, ನಾನೇ ಮಾಡ್ತಾ. ಹಂಗೇನಿಲ್ಲ, ನಾನು ಬಂದಿದ್ದೀನಿ ಅಂತ ನಮ್ಮಮ್ಮ ಒಬ್ಬಟ್ಟು ಮಾಡ್ತವ್ರೆ. ಮಮ್ಮಿ ತಮಗೆ ಕೊಡ್ರಿ.
ಚಾಲು ಇಟ್ಟಿದ್ದೀವಿ.
ನಾನು ಬಂದು 3 ದಿವಸ ಆಯಿತು, ಏನು ಮಾಡಿಲ್ಲ, ಇವತ್ತೇ ಮಾಡ್ತಾ ಇರೋದು ಸುಮ್ಮನೆ ಅಷ್ಟೇ. ಇಲ್ಲಾಂದರೆ ಏನು ಮಾಡಿಲ್ಲ 3 ದಿವಸದಿಂದ.
ಇದು ಅದಾಗದೇ ಒಳಗಡೆ ಬೀಳ್ತೈತೆ ಮಮ್ಮಿ, ಅಳಸ್ ಬೀಳತ್ತದ.
ಬೀಳಲ್ಲ, ತಾನೇ ಹಾಕತ್ತದ.
ಹಾಕ್ಲಿ ಇನ್ನೊಂದು ಥೋಡೆ ಹಾಗೆ.
ಹಾ, ಹಾಕತ್ತ ಹೋಗು.
ಏಟ್ ಮಾಡ್ರಿ ಮಮ್ಮ ಒಮ್ಮೆ.
ಅದೇ ಐತೆ. ಅದು ಬಂದ್ ಮಾಡಿದಿ.
ಇಲ್ಲ, ಚಾಲು ಐತೆ.
ಅದು ಬಂದ್ ಮಾಡ ಬರ್ತದಲ್ಲ. ನೀನ್ ಇನ್ನೇನೆ ಸೈಡಿಗೆ ಇಟ್ಕೊಡು.
ಬರಲ್ಲ. ಹಂಗೆ ಊರಿಗೆ ಹೋಗಿದ್ನಲ್ಲ, ಸೊ ಹಾಗಾಗಿ ಹೋಗಿದ್ನಲ್ಲ, ದೇವರಿಗೆ ಒಂದು ನನ್ನ ಕಡೆಯಿಂದ ಒಂದು ಚಿಕ್ಕ ಸೇವೆ ಅಂದ್ಕೊಳ್ಳಿ, ಏನೇನೂ ಅಲ್ಲ ಈ ಸೇವೆ, ಒಂದು ಚಿಕ್ಕ, ಯಾಕಂದರೆ ಅಲ್ಲಿ ಆ ದೇವಸ್ಥಾನದಲ್ಲಿ ಕನ್ನಡಿ ಇರಲಿಲ್ಲ. ಸೊ ಹಾಗಾಗಿ ನಮ್ಮಮ್ಮ ಕನ್ನಡಿ ಇಲ್ಲ, ತುಂಬ ದಿವಸದ ಮೇಲೆ ಬಂದಿದೆಯಾ, ಸೊ ಹಾಗಾಗಿ ಕನ್ನಡಿ ಕೊಡು ಅಂತ ಹೇಳಿದ್ರು. ಆ್ಯಕ್ಚುಲಿ ನನಗೂ ಏನೋ ಮಾಡಬೇಕು ಅಂತ ಆಸೆ ದೇವರಿಗೆ, ಆ ದೇವಸ್ಥಾನಕ್ಕೆ. ಬಟ್ ನನ್ನ ಹತ್ರ ಏನಂದರೆ ಇವಾಗ ಸದ್ಯಕ್ಕೆ ಆ ಥರ ಯೋಚನೆ ಮಾಡ್ತಾಯಿದ್ದೆ. ದೇವರು ಕೊಟ್ಟರೆ ನಿಜ ನನಗೆ ಏನಾದರೂ ಮಾಡಬೇಕು ಅಂತ ಆಸೆ ಇದೆ. ಸದ್ಯಕ್ಕೆ ಒಂದು ಚಿಕ್ಕ ಕಾಣಿಕೆ ಕೊಟ್ಟಿದ್ದೀನಿ. ಕಾಣಿಕೆ ಅಲ್ಲ, ಒಂದು ಚಿಕ್ಕ ಸೇವೆ ನನ್ನ ಕಡೆಯಿಂದ ಅಂತ ಅಂದ್ಕೊಬೇಕು, ಹಾಗೆ ಅಂದ್ಕೊಳ್ಳಿ. ಹೋಗಿಬಿಟ್ಟು ದೇವರಿಗೆಲ್ಲ ಪೂಜೆ ಮಾಡಿ, ದೇವರಿಗೆ ಪೂಜೆ ಮಾಡಿ, ಕನ್ನಡಿಗೆ ಪೂಜೆ ಮಾಡಿ ಚೆನ್ನಾಗಿ. ನಮ್ಮಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದೆಯಾ, ಸೀರೆ ಹಾಕು ಅಂತ ಹೇಳಿದ್ರು. ಸೊ ಹಾಗಾಗಿ ಅದಕ್ಕೆ ನಾನೇನು ಮಾಡಿದೆ, ಸೀರೆ ಹಾಕ್ಕೊಂಡಿದ್ದೆ. ಇದು ಈ ದೇವರಿಗೆ ಊರವರೆಲ್ಲ ಸೇರಿ ಸ್ಥಾಪನೆ ಮಾಡಿರೋದು ಅಂಬಾಭವಾನಿಗೆ ದೇವರು. ಅಲ್ಲಿ ಊರವರೆಲ್ಲ ಎಲ್ಲ ಸೇರಿ ದೇವಸ್ಥಾನ ಮಾಡಿರೋದು. ಮಂಗಳವಾರ ಮಂಗಳವಾರ ಎವ್ರಿ ಟ್ಯೂಸ್ಡೇ ಭಜನೆ ಅಂತ ಹೇಳ್ತಾರಲ್ಲ, ಅದೆಲ್ಲ ಮಾಡ್ತಾರೆ. ನೋಡಿ, ಪೂಜೆ ಮಾಡ್ತಾಯಿದ್ದೀನಿ. ಎಷ್ಟು ಜನಕ್ಕೆ ಒಂದು ನನ್ನ ಭಾಗ್ಯ ಅಂತಲೇ ಅನ್ಕೋತೀನಿ. ದೇವರಿಗೆ ಪೂಜೆ ಮಾಡೋದು ಎಲ್ರಿಗೂ ಸಿಗಲ್ಲ ಅಂತ ಅಂದ್ಕೊತೀನಿ. ನನಗೆ ಸಿಕ್ಕಿದೆ ಅಂದರೆ ಅದು ನನ್ನ ಸೌಭಾಗ್ಯನೇ ಅಲ್ವಾ? ನೋಡಿ, ಇವಾಗ ನಮ್ಮಮ್ಮ ಮಾಡ್ತವ್ರೆ. ಆಮೇಲೆ ಚಿನ್ನಿ ಮಾಡುತ್ತೆ. ಇದೆಲ್ಲ ವೀಡಿಯೋ ಶೂಟು ಚಿನ್ನಿನೇ ಮಾಡ್ತಾ ಇರೋದು. ನಾನು ಕಾಪಿ ಮಾಡ್ತೆ. ಇವಾಗ ದೇವರಿಗೆ ಅವರು ಗುಡಿ ಅಂದರೆ ಸಾರಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರಲ್ಲ, ನಾನು ಇಲ್ಲಿಗೆ ಎಂಡ್ ಮಾಡಿದ್ದೀನಿ ನನ್ನ ವೀಡಿಯೋನ. ಯಾಕಂದರೆ ಆವತ್ತಿನ ದಿವಸನೇ ನಾನು ರಿಟರ್ನ್ ಬರಬೇಕಾಗಿತ್ತು, ಸ್ಯಾಡಿತ್ತು ಮನಸ್ಸು. ಅದಕ್ಕೆ ನಾನೇನು ಮಾಡಿದೆ, ವೀಡಿಯೋನ ಇಲ್ಲಿಗೆ ಎಂಡ್ ಮಾಡಿದ್ದೀನಿ.
ಮನಸ್ಸು ಸರಿ ಇರಲಿಲ್ಲ, ಯಾಕಂದರೆ ವಾಪಸ್ ಬರ್ತಾಯಿದ್ನಲ್ಲ ಬೆಂಗಳೂರಿಗೆ. ನಮ್ಮಮ್ಮನಿಗೆ ನಾನು ಏನು ಹೇಳಿ ಬಂದಿದ್ದೀನಿ ಅಂದರೆ, ಅಮ್ಮ ಮನ್ಸು ಬರ್ತಾಯಿಲ್ಲ ಹೋಗಮ್ಮ, ನಾನು ಬೇಗ ಹೋಗ್ತೀನಿ, ಯಾಕಂದರೆ ಅವ್ರಿಗೂ ಕಷ್ಟ ಆಗಬಾರ್ದು ಜಾಸ್ತಿ. ಯಾಕಂದರೆ ಮತ್ತೆ ನಾನು ಸ್ವಲ್ಪ ಇದಿದ್ದರೆ ಅವರು ನಾನು ಬಂದಮೇಲೆ ಮತ್ತೆ ಅವರೊಬ್ಬರೇ ಇರ್ತಾರಲ್ವ, ಅಳ್ತಾ ಇರ್ತಾರೆ. ಅದಕ್ಕೆ ನಾನೇನು ಮಾಡಿದೆ, ಅಯ್ಯಪ್ಪ ಇಲ್ಲಿಂದ ಹೋದರೆ ಸಾಕಾಗಿದೆ, ಮನಸ್ಸೇ ಬರ್ತಾಯಿಲ್ಲ, ನಾನು ಅಲ್ಲೇ ಚೆನ್ನಾಗಿರ್ತೀನಿ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಬಂದೆ.
ಇಬ್ರು ನಿಂದ್ರು.
ಪಾಪ ನಮ್ಮಮ್ಮ ಇವಾಗ ಒಬ್ಬರೇ ಇರ್ತಾರೆ, ಅದೇ ಬೇಜಾರು. ಇಲ್ಲಿ ನೋಡಿ, ನಾನು ಕೊಟ್ಟಿರೋದು ಇದು ಮಿರರು. ಒಂದು ಚಿಕ್ಕ ಸೇವೆ ದೇವರಿಗೆ ನನ್ನ ಕಡೆಯಿಂದಾನೇ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಕಾಯಿ ಕರ್ಪೂರ ಎಲ್ಲ ಆದಮೇಲೆ ಕಾಯಿನ ನನಗೆ ಕೊಡ್ತಾರೆ.
ಚಾಲದ.
ಒಂದು ಅವ್ರು ಇಟ್ಕೊತಾರೆ, ಒಂದು ನಮ್ಗೆ ಕೊಡ್ತಾರೆ. ಅಲ್ಲಿ ನೋಡಿ, ನಮ್ಮಮ್ಮ ದೇವರಿಗೆ ಮಾಡ್ತವ್ರೆ. ಅಪ್ಪ, ನಮ್ಮಮ್ಮ ಮಾಡ್ತಾ ಇರೋದು ಇದು ಶೂಟು. ಬಾಯ್, ಮತ್ತೆ ಹೊಸ ವೀಡಿಯೋ, ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ಬಾಯ್.